ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ರಾಜಯೋಗ ಅವನೇ ದೊರೆಯು ಈಗ.
ಹಾಯ್ ಹೆಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಭತ್ತನ ಬಿತ್ತನೆ ಮಾಡೋದಕ್ಕೆ ಅಂತ ಗದ್ದೆಯನ್ನ ಅಚ್ಚುಕಟ್ಟಾಗಿ ಹದ ಮಾಡ್ಕೊಂಡಿದ್ವಿ. ಸೊ ವಿಡಿಯೋನ ಅಲ್ಲಿಂದನೇ ಶುರು ಮಾಡೋಣ. ಭತ್ತವನ್ನ ಒಟ್ಟೊಯ್ಯೋದಕ್ಕೆ ಅಂತ ಗದ್ದೆನ ಚೆನ್ನಾಗಿ ಹದ ಮಾಡ್ಕೊಂಡಿದ್ವಿ. ಈಗ ಒಟ್ಟನ ಒಯ್ಯುವಂತ ಬದುಗಳನ್ನ ರೆಡಿ ಮಾಡ್ಕೊಳ್ಳುವಂತ ಒಂದು ಸಮಯ. ಅಂದ್ರೆ ಭತ್ತನ ಒಟ್ಟು ಒಯ್ಯಬೇಕಾದ್ರೆ ನೀರು ಯಾವುದೇ ಕಾರಣಕ್ಕೂ ತೇಲಬಾರದು. ಒಟ್ಟಿನಲ್ಲಿ ನೀರು ಬದುಗಳಲ್ಲಿ ನಿಂತ್ಕೊಳ್ಳೇಬಾರದು. ಈ ಟೈಮ್ನಲ್ಲಿ ಮಳೆ ಕೂಡ ಬರಬಾರದು. ಮ್ಯಾಕ್ಸಿಮಮ್ ಅಂದ್ರೂ 2 ದಿನ ಮಳೆ ಹೊಯ್ಲೇಬಾರದು. ಆದ್ರೆ ದುರ್ದೈವ ಏನಪ್ಪಾ ಅಂದ್ರೆ ನಾವು ಒಟ್ಟುವುದಿದ್ದ 2 ದಿನನೂ ಕೂಡ ತುಂಬಾನೇ ಜೋರಾಗಿ ಮಳೆನೇ ಬಂತು. ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಭತ್ತ ಹೊರಗಡೆಗೆಲ್ಲೂ ಕೊಚ್ಕೊಂಡು ಹೋಗ್ಲಿಲ್ಲ ಅನ್ನೋದೇ.
ಕಥೆಯಲ್ಲಿ ಮುಂದಕ್ಕೆ ಹೋಗಿದ್ದೀರಾ, ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಾ.
ಎಷ್ಟು ಮುಂದಕ್ಕೆ?
ಇನ್ನು ನಾನು ಬದುಗಳನ್ನ ರೆಡಿ ಮಾಡೋದನ್ನೇ ಹೇಳಿಲ್ಲ, ಆಗ್ಲೇನೆ ನಾನು ಒಟ್ಟು ಒಯ್ಯೋದನ್ನ ಹೇಳ್ತಾ ಇದ್ದೀನಿ. ಸೊ ಬ್ಯಾಕ್ ಟು ವಿಡಿಯೋ. ಬಿತ್ತನೆಗೆ ಅಂತ ಬದುಗಳನ್ನ ಒಂದೇ ಸಮ ಮಣ್ಣು ಇರೋ ರೀತಿ ಒಂದು ಮರದ ಪೀಸ್ ಅಥವಾ ಮಟ್ಕೋಲ್ನಿಂದ ಮಣ್ಣನ್ನ ಮಟ್ಟ ಮಾಡ್ಕೋಬೇಕಾಗ್ತದೆ. ನೋಡ್ತಾ ಇರ್ಬೋದು ಯಾವ ರೀತಿ ಮಣ್ಣನ್ನ ಹದ ಮಾಡ್ಕೊಳ್ತಾ ಇದೀವಿ ಅಂತ. ಮೊದಲೇ ಹೇಳ್ದಂಗೆ ನನಗೆ ಗದ್ದೆ ಕೆಲಸ ಗೊತ್ತಿಲ್ಲ. ಅವಾಗವಾಗ ಮನೆಯವರಿಂದ ಸುಪ್ರಭಾತ ಕೂಡ ಕೇಳ್ತಾ ಇರುತ್ತೆ. ಈ ರೀತಿ ಎರಡೂ ಬದುಗಳ ಮಧ್ಯೆ ನೀರು ನಿಂತ್ಕೊಳ್ಳೋ ರೀತಿ ಮಾಡ್ಕೋಬೇಕಾಗ್ತದೆ. ನಾವು 2.5 ಪ್ಯಾಕೆಟ್ ಭತ್ತ ಬಿತ್ತನೆ ಮಾಡ್ತಿರೋದ್ರಿಂದ ನಮಗೆ 8 ಬದುಗಳ ಅವಶ್ಯಕತೆ ಇರ್ತದೆ. ಹಂಗೆ ಸಹ 8 ಬದುಗಳನ್ನು ಸಹ ರೆಡಿ ಮಾಡ್ಕೊಳ್ತೀವಿ. ಈ ರೀತಿ ರೆಡಿ ಮಾಡ್ಕೊಂಡ ಮೊದಲಿಗೆನೆ ನಾವು ಗೊಬ್ಬರವನ್ನ ಪೂರ್ತಿ 8 ಬದುಗಳಿಗೂ ಸಮಾನವಾಗಿ ಹಾಕ್ಬೇಕಾಗ್ತದೆ. ಈ ತರ ಗೊಬ್ಬರ ಹಾಕಿದ್ಮೇಲೆ ಭತ್ತನೂ ಸಹ ಎಲ್ಲಾ ಕಡೆಗೂ ಸರಿಸಮವಾಗಿ ಬಿತ್ತನೆ ಆಗೋ ರೀತಿ ಚೆಲ್ತೀವಿ. ಈ ತರ ಚೆಲ್ಬೇಕಾದ್ರೆ ಭತ್ತ ಒಂದ್ರ ಮೇಲೊಂದು ಕೂತ್ಕೋಬಾರ್ದು. ಒಂದು ವೇಳೆ ಏನಾದ್ರೂ ಭತ್ತ ಒಂದ್ರ ಮೇಲೆ ಒಂದು ಕೂತ್ಕೊಂಡ್ರೆ ಮಾರ್ಟಾಲಿಟಿ ಆಗುವಂತ ಸಾಧ್ಯತೆಗಳಿರ್ತದೆ. ಭತ್ತನೆಲ್ಲ ಬಿತ್ತನೆ ಮಾಡಿದ್ಮೇಲೆ ಭತ್ತದ ಮೇಲೆ ಒಂದು ಸಣ್ಣ ಲೇಯರ್ ಮಣ್ಣು ಬರೋದಕ್ಕೋಸ್ಕರ ಅಂತ ರೋಗದ ಕಡ್ಡಿ ಇಲ್ಲ ಕಸಗಳನ್ನ ಬಳಸ್ಕೊಂಡು ಭತ್ತದ ಮೇಲೆ ಕಾಣ್ತೂ ಕಾಣ್ಲಿಲ್ಲ ಅಂದಂಗೆ ಒಂದೊಂದೆರಡು ರೇಟ್ ಹಾಕೋ ಹೋಗ್ಬೇಕಾಗ್ತದೆ. ಜಸ್ಟ್ ಭತ್ತದ ಮೇಲೆ ಮಣ್ಣು ಕೂತ್ಕೊಳ್ಳಿ ಅಂತ ಅಷ್ಟೇ. ಈ ರೀತಿ ಮಾಡೋದ್ರಿಂದ ಮಳೆ ಬಿದ್ರೂ ಕೂಡ ಜಾಸ್ತಿ ಏನು ಮಾರ್ಟಾಲಿಟಿಯನ್ನು ಕಂಡು ಬರಲ್ಲ. ಈ ರೀತಿ ಮಾಡಿದ್ರೆ ಬಂದ್ ಮಳೆಗೆ ಭತ್ತ ಕೊಚ್ಕೊಂಡು ಹೋಗೋದಿಲ್ಲ, ಆದಷ್ಟು ಮಣ್ಣೊಳಗಡೆನೆ ಇರ್ತದೆ ಮತ್ತೆ ಪೈರ್ ಕೂಡ ಚೆನ್ನಾಗಿ ಬರ್ತದೆ.
ಹಣ್ಣಾಗಬೇಕು ಅಷ್ಟೇ.
ಹಾಂ.
ಇದನ್ನ ಯಾಕದು ಜೋರಿಗೆ ಬಿಡ್ಕೊ ಹೋಗೋದೇನ ಯಾಚ ಬದಿಯಾಗಬೇಕು ಅಷ್ಟೇ.
ಹ್ಞೂ, ಒಟ್ನಲ್ಲಿ ಭತ್ತ ಕಾಣ್ಬಾರ್ದು ಮ್ಯಾಲ.
ಕಾಣುತ್ತೆ, ಕಾಣ್ಬಾರ್ದು ಈಗ. ಆಮೇಲೆ ಬದಿಯಾಗ ಪಕ್ಷಿ ಪಕ್ಷಿ ಬಾಯ್ ಹಾಕರೆ.
ಹ್ಞೂ. ತಿನ್ನೋದು ಒಂದು 2-3 ದಿನ ನೋಡ್ಕೋಬೇಕು ಕರೆಕ್ಟಾಗಿ ಹಂಗಾರೆ ನಮ್ಮ.
ನೀರು ಕೆನೆ ಇರತ್ತೆ ಸ್ವಲ್ಪ ಒಳಗ ಗಟ್ಟಿ ಇರತ್ತವ ಸ್ವಲ್ಪ.
ಹ್ಞೂ. ಕಡ್ಡಿ ಪುರ್ಕನ ತರ್ಬೇಕಾಯ್ತಲ್ವಾ?
ಮಾಮೂಲಿ ತೊಗರಿ ಕಡ್ಡಿನೇ ತರ್ತಿದ್ವಿ ನಾವು.
ಹಾಂ.
ಇಲ್ಲಿ ಸೀಮೆಣ್ಣೆ ಕಡಿ ಗಿಮೆ ಕಡಿ ನಡತ್ತೆ ಯಾನೂ ಇಲ್ಲ.
ನಮ್ಮ ದುರ್ದೈವ ಏನಪ್ಪಾ ಅಂದ್ರೆ ಒಟ್ಟುದು ಎರಡೂ ದಿನನೂ ಕೂಡ ಚೆನ್ನಾಗಿ ಜೋರಾಗಿನೇ ಮಳೆ ಬೀಳುತ್ತೆ. ಇದರಿಂದ ಅಂತೂ ಊದಿದ ಹೊಟ್ಟೆಲ್ಲ ಒಂದೇ ಕಡೆ ಬಂದು ಸೇರ್ಕೊಬಿಡ್ತು. ಸ್ವಲ್ಪ ಅಲ್ಲಲ್ಲಿ ಖಾಲಿ ಉಳ್ಕೊಂಡಿರೋ ರೀತಿ ಜಾಗ ಕಾಣಿಸ್ತಾ ಇತ್ತು. ಆದ್ರೂ ಕೂಡ ಸಮಸ್ಯೆ ಏನಿಲ್ಲ, ಭತ್ತ ಮೊಳಕೆ ಚೆನ್ನಾಗೇ ಹೊಡೀತು. ಒಟ್ಟುದು 2 ದಿನ ಮಾತ್ರ ಮಳೆ ಬೀಳದೆ ಹೋದ್ರೆ ಸಾಕು. ಇನ್ ಮಿಕ್ಕದಿಂದ ಬೇಕಾದ್ರೆ ನೀರ್ನ ಚೆನ್ನಾಗಿ ಕಟ್ಕೊಂಡೆ ಸಹ. ಸೊ ಈ ತರ ಮೊಳಕೆ ಬಂದಾದ್ಮೇಲೆ 24 ದಿನ ಚೆನ್ನಾಗಿ ನೀರೈಸಿ ಭೂಮಿ ಒಣಗದೇ ಇರೋ ರೀತಿ ನೋಡ್ಕೋಬೇಕು. 24 ದಿನ ಕಾದ್ ನೋಡೋಣ. ನಾಟಿ ಮಾಡುವಂತ ವಿಡಿಯೋವನ್ನು ಸಹ ಇದೇ ರೀತಿ ಚಿಕ್ಕದಾಗಿ ಚೊಕ್ಕದಾಗಿ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತೆ. ಈ ವಿಡಿಯೋ ಏನಾದರೂ agriculture ಬಗ್ಗೆ ಸ್ವಲ್ಪನಾದ್ರೂ ಮಾಹಿತಿಯನ್ನ ತಿಳ್ಕೊಂಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.